ತಾತ್ವಿಕ ಚರ್ಚೆ ಮತ್ತು ಚಿಂತನೆಗಳನ್ನು ಒಳಗೊಂಡಿರುವ ಈ ಅಪೂರ್ವ ಕೃತಿಯಲ್ಲಿ ಸನಾತನ ಭಾರತೀಯ ಪರಂಪರೆಯ ಸಾಮಾಜಿಕ ಆಧ್ಯಾತ್ಮಿಕ ಚಿತ್ರಣವನ್ನು ಕಾಣಬಹುದು. ಇದರ ಕುರಿತಾಗಿ ಪ್ರಬುದ್ಧ ಚಿಂತಕರಾದ ಶ್ರೀ ರೋಹಿತ್ ಚಕ್ರತೀರ್ಥರವರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಬೇಕೆಂದು ಪ್ರಾರ್ಥಿಸುತ್ತೇನೆ.
ಸಭೆಗೆ ನಮಸ್ಕಾರ. ಪರಮ ಪೂಜ್ಯ ಶ್ರೀಗಳಿಗೆ ವಂದಿಸುತ್ತಾ ಇವತ್ತಿನ ಈ ಒಂದು ವಿಶಿಷ್ಟ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕೆ ಮತ್ತು ನನ್ನ ಕೆಲವು ಮಾತುಗಳನ್ನ, ಅಭಿಪ್ರಾಯಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಈ ವ್ಯವಸ್ಥೆಗೂ ಕೂಡ ವಂದಿಸ್ತಾ ನನ್ನ ಮಾತುಗಳನ್ನ ಪ್ರಾರಂಭಿಸ್ತೇನೆ. ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ನಮ್ಮ ಜೊತೆ ಅನೇಕ ವಿದ್ವಾಂಸರಿದ್ದಾರೆ. ಹಾಗೆಯೇ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಾಗಿ ಕೂಡ ಇಷ್ಟು ಹೊತ್ತು ನಮ್ಮ ಜೊತೆ ಶತಾವಧಾನಿ ಡಾಕ್ಟರ್ ಗಣೇಶ್ ಅವರು ಕೂಡ ಇದ್ದರು. ಸರಸ್ವತಿಯ ಅನುಗ್ರಹ ಪೂರ್ಣವಾಗಿ ಆಗಿದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತ ಹೇಳ್ಬೋದು. ಇದು ಸಂಪೂರ್ಣವಾಗಿ ಸರಸ್ವತಿಯದ್ದೇ ಕಾರ್ಯಕ್ರಮ. ವಿಜಯಸಿಂಹ ಆಚಾರ್ಯರು ಅವರು ನನ್ನ ಗುರುಗಳು ಕೂಡ, ನನಗೆ ಪಾಠ ಮಾಡಿದ್ದಾರೆ. ಹೆಚ್ಚು ಪಾಠ ಕೇಳಿಸ್ಕೊಂಡಿಲ್ಲ ನಾನು, ಕೇವಲ ಒಂದೆರಡು ದಿನಗಳ ಪಾಠ ಮಾತ್ರ ಕೇಳಿಸ್ಕೊಂಡಿದ್ದೇನೆ. ಆದರೂ ಅವರು ಗುರುಗಳೇ. ಅವರು ಈ ಒಂದು ವಿಶಿಷ್ಟವಾದ ಕೃತಿಯನ್ನು ಇವತ್ತು ನಮ್ಮ ಮುಂದೆ ಇಟ್ಟಿದ್ದಾರೆ. ಈ ಕೃತಿಯ ಒಂದು ಓದನ್ನು ಮಾತ್ರ ನಾನು ಮಾಡಿದ್ದೇನೆ, ಅಂದ್ರೆ ಒಂದು ಸಲ ಮಾತ್ರ ಓದಿದ್ದೇನೆ. ಇನ್ನೂ 2-3 ಸಲ ಓದ್ಲಿಕ್ಕಿದೆ. ಈ ಕೃತಿಯನ್ನು ಪೂರ್ತಿಯಾಗಿ ಓದುವ ಅಗತ್ಯವೂ ಇದೆ ಮತ್ತು ಆಸ್ವಾದಿಸುವ ಒಂದು ನಿಟ್ಟಿನಲ್ಲಿ ಇದನ್ನು ಮತ್ತೆ ಮತ್ತೆ ಓದಬೇಕಾದ ಅನಿವಾರ್ಯತೆ ಕೂಡ ಇದೆ. ಕೇವಲ ಒಂದು ಸಲ ಓದಿ ಬದಿಗಿಡಬೇಕಾದ ಪುಸ್ತಕ ಅಲ್ಲ, ಮತ್ತೆ ಮತ್ತೆ ಓದಿ ಹೊಸ ಹೊಸ ಹೊಳಹುಗಳನ್ನ ತಿಳಿಯಬೇಕಾದ, ಅರಿಯಬೇಕಾದಂತಹ ಒಂದು ಪುಸ್ತಕ. ನಾಟಕ ಅಂತ ಹೇಳಿದಾಗ ನಮಗೆ ಹೆಚ್ಚಾಗಿ ಕಾಳಿದಾಸ, ಭವಭೂತಿ, ಭಾಸ, ಭಾರವಿ ಇತ್ಯಾದಿ ನಾಟಕಕಾರರೇ ಕಣ್ಣಿಗೆ ಕಾಣುತ್ತಾರೆ. ಸಹಜ ಅದು. ಯಾಕಂತ ಹೇಳಿದ್ರೆ ಅವರು ಬಹಳ ಪ್ರಸಿದ್ಧರು. ಅವರ ಕೃತಿಗಳನ್ನ ನಾವು ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಮಾಡಿ ಓದಿಕೊಂಡಿದ್ದೇವೆ. ಕೆಲವು ಕಡೆಯಲ್ಲಿ ಅವರ ಕೃತಿಗಳ ರೂಪಾಂತರಗಳು ಕೂಡ ಆಗಿದೆ, ರಂಗದ ಮೇಲೆ ಕೂಡ ಬಂದಿದೆ. ಆದರೆ ಜಯಂತ ಭಟ್ಟ ಅನ್ನುವ ವ್ಯಕ್ತಿಯ ಹೆಸರನ್ನಾಗ್ಲಿ, ಆತ ಒಬ್ಬ ಒಂದು ನಾಟಕವನ್ನು ಬರೆದಿದ್ದಾನೆ ಅನ್ನೋದಾಗ್ಲಿ ನಮ್ಮಲ್ಲಿ ಎಷ್ಟೋ ಮಂದಿಗೆ ಗೊತ್ತಿರ್ಲಿಕ್ಕಿಲ್ಲ. ಸಾಹಿತ್ಯವನ್ನ, ಸಂಸ್ಕೃತ ಸಾಹಿತ್ಯವನ್ನ ಬಹಳ ಆಳವಾಗಿ ಓದಿಕೊಂಡವರಿಗೆ ಕೆಲವರಿಗೆ ಗೊತ್ತಿರಬಹುದು, ಬಿಟ್ರೆ ಅದರ ಮೇಲುಮೇಲಿನ ಒಂದು ತಿಳುವಳಿಕೆಯನ್ನ ಅಥವಾ ಓದನ್ನ ಮಾಡಿಕೊಂಡವರಿಗೆ ಜಯಂತ ಭಟ್ಟ ಅಂದ್ರೆ ಯಾರಪ್ಪ ಅನ್ನುವ ಒಂದು ಪ್ರಶ್ನೆ ಬರಬಹುದು.
ಈತ ಬರೆದ ಈ ಒಂದು ನಾಟಕ, ಇದರಲ್ಲಿ ಅನುವಾದಕರೇ ಹೇಳಿದ್ದಾರೆ ಏನಂತ ಹೇಳಿದ್ರೆ, ಯಾವ ರಸಗಳು ಕಾಣುವುದಿಲ್ಲ. ನಮಗೆ ಬೇಕಾದ ನವರಸಗಳಲ್ಲಿ ಶೃಂಗಾರ ಆಗ್ಲಿ, ಬೀಭತ್ಸ ಆಗ್ಲಿ, ಭಯಂಕರ ಆಗ್ಲಿ, ಹಾಸ್ಯ ಆಗ್ಲಿ, ಶಾಂತವಾಗ್ಲಿ ಯಾವುದೂ ಇಲ್ಲ. ಶಾಂತ ಒಂದು ಇದೆ ಕೊನೆಗೆ. ಆದ್ರೆ ಮಿಕ್ಕ ಯಾವ ರಸಗಳ ಒಂದು ವಿಜೃಂಭಣೆ ಕೂಡ ಈ ನಾಟಕದಲ್ಲಿ ಇಲ್ಲ. ಹಾಗಾದ್ರೆ ರಸಗಳೇ ಇಲ್ಲದೆ ಇರುವಂತಹ ಒಂದು ನಾಟಕವನ್ನು ಬರೆಯುವುದು ಹೇಗೆ? ಅದನ್ನೇ ಒಂದು ಸವಾಲಾಗಿ ಸ್ವೀಕರಿಸಿದ ಹಾಗೆ ಜಯಂತ ಭಟ್ಟ ಈ ಒಂದು ನಾಟಕ ಕೃತಿಯನ್ನು ಬರೆದಿದ್ದಾನೆ. ಇದರಲ್ಲಿ ಮುಖ್ಯವಾಗಿ ಅದರ ಪ್ರಸ್ತಾವನೆಯಲ್ಲೂ ಕೂಡ ನಾಟಕಕಾರರು, ಅನುವಾದಕರು ಹೇಳಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿದ್ದಂತಹ ಬೇರೆ ಬೇರೆ ದರ್ಶನಕಾರರ ಅಥವಾ ಆ ದರ್ಶನಗಳನ್ನು ಒಪ್ಪಿಕೊಂಡ ಮತೀಯರ ಅಭಿಪ್ರಾಯಗಳನ್ನ ಅಲ್ಲಿ ಎಲ್ಲೆಲ್ಲಿ ತಪ್ಪಾಗಿದೆ ಅನ್ನುವುದನ್ನು ತೋರಿಸಿಕೊಟ್ಟು ಕೊನೆಗೆ ವೇದವೇ ಅಂತಿಮ ಪ್ರಮಾಣ ಅಂತ ಹೇಳುವಂತ, ಅದನ್ನು ಸ್ಥಾಪನೆ ಮಾಡುವಂತಹ ಒಂದು ಕಥೆಯೇ ಈ ಒಟ್ಟು ಈ ನಾಟಕ ಕೃತಿಯ ಜೀವಾಳ. ಇದರಲ್ಲಿ ಅನೇಕ ದರ್ಶನಕಾರರು ಬರ್ತಾರೆ. ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ನೈಯಾಯಿಕರು ಬರ್ತಾರೆ, ಮೀಮಾಂಸಕರು ಬರ್ತಾರೆ, ಎಲ್ಲರೂ ಬರ್ತಾರೆ. ಅದೇ ರೀತಿಯಲ್ಲಿ ಶೈವರು ಬರ್ತಾರೆ, ವೈಷ್ಣವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಅವರವರು ಅವರವರ ದರ್ಶನಗಳ ಸಾರಾಂಶವನ್ನ ಅವರು ಮುಂದಿಡ್ತಾರೆ. ತಮ್ಮ ಮತವೇ ಮೇಲೆ ಅನ್ನುವುದನ್ನ ಸ್ಥಾಪನೆ ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಕೊನೆಗೆ ಇದೆಲ್ಲದಕ್ಕಿಂತಲೂ ಕೂಡ ವೇದವೇ ಅಂತಿಮ, ಅದರಲ್ಲಿ ಹೇಳಿರುವ ಸತ್ಯವೇ ಅಂತಿಮ ಸತ್ಯ ಅಂತ ಹೇಳುವಂಥದ್ದನ್ನ ಸ್ಥಾಪನೆ ಮಾಡುವ ಮೂಲಕ ಈ ನಾಟಕದ ನಾಯಕ ಆ ವೇದಗಳ ಪ್ರಾಮಾಣ್ಯವನ್ನು ಎತ್ತಿ ಹಿಡಿಯುವಂತ ಕೆಲಸವನ್ನು ಮಾಡ್ತಾನೆ. ಇದು ಬಂದದ್ದು ಯಾವಾಗ? ಯಾಕಂದ್ರೆ ನಾಟಕವನ್ನ ಎರಡು ಮೂರು ರೀತಿಯಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ. ಒಂದು ನಾಟಕದ ಹೂರಣ, ಅದು ಏನು ಹೇಳ್ತಾ ಇದೆ ಅನ್ನೋದನ್ನ ನಾವು ಇವತ್ತು ಓದಿಕೊಳ್ಬಹುದು. ಆದ್ರೆ ಇದನ್ನು ಓದಿಕೊಂಡಾಗ ಇವತ್ತು ನಮಗೆ ಬಹಳ ತಮಾಷೆಯಾಗಿ ಕಾಣಬಹುದು. ಯಾರೋ ಒಬ್ಬ ಜೈನ ನನ್ನ ವಾದವೇ ಮೇಲೆ, ನನ್ನ ಸಿದ್ಧಾಂತವೇ ಮೇಲೆ ಅಂತ ಹೇಳುವಂಥದ್ದು, ಅಂತಹ ಒಂದು ಅಂದ್ರೆ ನನ್ನ ಸಿದ್ಧಾಂತವೇ ನನ್ನ ಜೀವನ, ನನ್ನ ಸಿದ್ಧಾಂತದಲ್ಲೇ ನನ್ನ ಜೀವನ ಇದೆ ಅಥವಾ ನನ್ನ ಬದುಕು ಇದೆ ಅನ್ನುವ ರೀತಿಯಲ್ಲಿ ವಾದ ಮಾಡುವಂಥದ್ದನ್ನು ಇವತ್ತು ನಾವು ಎಲ್ಲೂ ನೋಡುವುದಿಲ್ಲ. ಅದೇ ರೀತಿಯಲ್ಲಿ ಒಬ್ಬ ಬೌದ್ಧ ನನ್ನ ಸಿದ್ಧಾಂತವನ್ನು ಸ್ಥಾಪನೆ ಮಾಡುವುದೇ ನನ್ನ ಜೀವನದ ಅಂತಿಮ ಗುರಿ, ಅಲ್ಲೆಲ್ಲಾದ್ರೂ ನಾನು ಸೋತು ಹೋದ್ರೆ ನಾನು ಆತ್ಮಹತ್ಯೆ ಮಾಡಿಕೊಂಡ ಹಾಗೆ ಅನ್ನುವಷ್ಟರ ಮಟ್ಟಿಗೆ ತನ್ನ ಸಿದ್ಧಾಂತವನ್ನು ಸ್ಥಾಪನೆ ಮಾಡುವಂತ ವಿಚಾರವನ್ನು ಇವತ್ತು ನಾವು ಎಲ್ಲೂ ನೋಡೋದಿಲ್ಲ. ಹಾಗಾಗಿ ಈ ನಾಟಕವನ್ನ ಮೇಲ್ನೋಟಕ್ಕೆ ಓದಿದಾಗ, ಅಂದ್ರೆ ಅದನ್ನ ಇತಿಹಾಸದಿಂದ ಬೇರ್ಪಡಿಸಿ ಓದಿದಾಗ ನಮಗೆ ಇದು ಬಹಳ ತಮಾಷೆ ನಾಟಕ ಅಂತ ಕಾಣಬಹುದು. ಯಾಕೆ ಒಂದೊಂದು ಶಬ್ದಗಳ ಹಿಂದೆ ಇವರು ಇಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ಯುದ್ಧ ಮಾಡ್ತಾ ಇದ್ದಾರೆ, ಪರಸ್ಪರ ಗುದ್ದಾಡ್ತಾ ಇದ್ದಾರೆ, ಅದರಲ್ಲಿ ಏನಿದೆ? ಒಬ್ಬ ಒಂದು ಯಾವುದೋ ಒಂದು ವಿಚಾರವನ್ನು ಹೇಳಿದ, ಇನ್ನೊಬ್ಬ ಅದನ್ನು ಖಂಡಿಸಿದ, ಅದರಲ್ಲಿ ಜೀವ ಹೋಗುವಂತ ವಿಚಾರ ಏನಿದೆ ಅಂತ ನಮಗೆ ಇವತ್ತಿಗೆ ಅದು ತಮಾಷೆಯಾಗಿ ಕಂಡ್ರು ಕೂಡ ಅದರ ಐತಿಹಾಸಿಕ ಹಿನ್ನೆಲೆಯನ್ನ ಒಟ್ಟಿಗಿಟ್ಟು ನೋಡಿದಾಗ ಈ ನಾಟಕ ಕೃತಿಯ ಪ್ರಾಮುಖ್ಯ ನಮಗೆ ಗೊತ್ತಾಗ್ತದೆ. ಯಾಕೆಂತ ಹೇಳಿದ್ರೆ ಸುಮಾರು 7-8ನೇ ಶತಮಾನ ಮತ್ತು ಅದಕ್ಕೂ ಹಿಂದಿನ ಕಾಲಘಟ್ಟದಲ್ಲಿ ನಮ್ಮ ದೇಶದಲ್ಲಿ ಬೌದ್ಧಿಕ ಚರ್ಚೆಗಳು ಯಾವ ರೀತಿ ಆಗ್ತಾ ಇತ್ತು ಅನ್ನುವುದಕ್ಕೆ ಒಂದು ಸಣ್ಣ ಬೆಳಕಿಂಡಿಯ ರೀತಿಯಲ್ಲಿ ಈ ನಾಟಕ ಬಂದಿದೆ. ನಮ್ಗೆ ಇವತ್ತು ಕೇವಲ ಅದೊಂದು ಹೀಗಾಗ್ತಾ ಇತ್ತಂತೆ ಹಾಗಾಗ್ತಾ ಇತ್ತಂತೆ ಅನ್ನೋದು ಕೇವಲ ನಾವು ಇತಿಹಾಸದಲ್ಲಿ ಕೇಳಿದ್ದೇವೆ ಮಾತ್ರ. ಆದ್ರೆ ಇಲ್ಲಿ ಆ ರೀತಿಯ ಮತೀಯರು, ಆ ರೀತಿಯ ವಾದಿಗಳು ಹೇಗೆ ಇದ್ರು, ಅವರು ಯಾವ ರೀತಿಯಲ್ಲಿ ಸಂಪೂರ್ಣವಾಗಿ ತಮ್ಮ ಸಿದ್ಧಾಂತಕ್ಕೆ ತಮ್ಮ ಜೀವನವನ್ನ ಒಡ್ಡಿಕೊಂಡಿದ್ರು ಅನ್ನುವುದನ್ನ ಇಲ್ಲಿ ನಾವು ಬಹಳ ಚೆನ್ನಾಗಿ ನೋಡಬಹುದು. ಇಲ್ಲಿ ಕೇವಲ ವಾದಗಳ ಬಗ್ಗೆ ಮಾತ್ರ ಅಲ್ಲ, ಸಿದ್ಧಾಂತಗಳ ಬಗ್ಗೆ ಮಾತ್ರ ಅಲ್ಲ, ಆ ಸಿದ್ಧಾಂತಗಳನ್ನ ಬಳಸಿಕೊಂಡು ಯಾವ್ಯಾವ ರೀತಿಯ ನಾಟಕಗಳನ್ನ ಆಡ್ತಾ ಇದ್ರು ಅಥವಾ ಯಾವ್ಯಾವ ರೀತಿಯ ಬೂಟಾಟಿಕೆಗಳನ್ನ ಮಾಡ್ತಾ ಇದ್ರು, ಸಿದ್ಧಾಂತಕ್ಕೂ ಮನುಷ್ಯನ ಜೀವನಕ್ಕೂ ಯಾವ ರೀತಿಯ ವ್ಯತ್ಯಾಸ ಬಂದು ಹೋಗಿತ್ತು, ಸಿದ್ಧಾಂತದಲ್ಲಿ ಹೇಳುವುದನ್ನ ಯಾಕೆ ಅವನು ಕೇವಲ ತನ್ನ ಮಾತಿಗಷ್ಟೇ ತನ್ನ ವಾದಕ್ಕಷ್ಟೇ ಉಳಿಸಿಕೊಂಡಿದ್ದ, ಅದನ್ನ ಬದುಕಿಗೆ ಯಾಕೆ ಅಳವಡಿಸಿಕೊಂಡಿರ್ಲಿಲ್ಲ, ಈ ಎಲ್ಲ ವೈರುಧ್ಯಗಳು ನೋಡಿ. ಇದು ಕೇವಲ 8ನೇ ಶತಮಾನದ ಕಥೆ ಆದ್ರೂ ಕೂಡ, 8-9ನೇ ಶತಮಾನದಲ್ಲಿ ನಡೀತಾ ಇದ್ದಂತ ಘಟನೆ ಆದ್ರೂ ಕೂಡ ಆಗಿನ ಕಾಲದಲ್ಲೇ ಈ ರೀತಿಯ ಒಂದು ಡಿಜನರೇಷನ್ ಅದು ಆಗಿ ಹೋಗಿತ್ತು ಅನ್ನುವುದನ್ನು ಕೂಡ ಈ ನಾಟಕ ಬಹಳ ಚೆನ್ನಾಗಿ ಹೇಳ್ತಾ ಇದೆ. ನಮ್ಮಲ್ಲಿ ಒಂದು ಕಾಲದಲ್ಲಿ ನಾವು ವೇದ ಪ್ರಮಾಣ ಅಂತ ಹೇಳುವುದು ಹೌದು, ಅದರ ಜೊತೆಗೆ ನಾವು ಹೇಳ್ತಾ ಇದ್ದೇವೆ ಮಾತಿನ ಒಂದು ಅಥವಾ ಏನು ಮಾತಿನ ಪ್ರಮಾಣ, ವಾಣಿಯ ಪ್ರಮಾಣ ಅಥವಾ ಆಣೆ ಹಾಕುವುದು ಅಂತ ಹೇಳ್ತಾ ಇದ್ದೆವು. ಒಬ್ಬ ಏನಾದ್ರೂ ಒಂದು ಮಾತನ್ನು ಕೊಟ್ರೆ ಆ ಮಾತನ್ನ ಅವನೇನಾದ್ರೂ ತಪ್ಪಿದ್ರೆ ಅದು ಆತ್ಮಹತ್ಯಾಕಾರಕ, ಅವನು ಸತ್ತು ಹೋದ ಹಾಗೆ, ಅವನು ತನ್ನನ್ನು ತಾನು ಕೊಂದುಕೊಂಡ ಹಾಗೆ. ಹಾಗಾಗಿ ನಾನು ಕೊಟ್ಟ ಮಾತಿಗೆ ತಪ್ಪಬಾರದು ಅನ್ನುವುದು ಬಹಳ ದೊಡ್ಡ ಒಂದು ವ್ಯಾಲ್ಯೂ ಆಗಿದ್ದ, ಬಹಳ ದೊಡ್ಡ ಒಂದು ಮೌಲ್ಯ ಆಗಿದ್ದಂತಹ ಒಂದು ಕಾಲ ಇತ್ತು. ಆದ್ರೆ ಅದು ಡಿಜನರೇಟ್ ಆಗ್ತಾ ಹೋಯ್ತು. ಮಾತಿಗಿದ್ದಂತಹ ಒಂದು ಅದರ ಮೇಲಿದ್ದ ನಂಬಿಕೆ, ಶ್ರದ್ಧೆ, ಅದರ ಮೇಲಿದ್ದ ಗೌರವ, ಅದರ ಮೇಲೆ ಇದ್ದಂತಹ ಅಷ್ಟು ಆ ಗುರುತ್ವ, ಗ್ರಾವಿಟಿ ಅದು ಪೂರ್ತಿ ಕಡಿಮೆ ಆಗಿ ಆಗಿ, ಹೌದು ನಾನು ಹೇಳಿದ್ದೇನೆ, ಆಣೆ ಹಾಕಿದ್ದೇನೆ, ಈಗೇನಾಯ್ತು ಅಂತ ಕೇಳುವಂತಹ ಮಟ್ಟಕ್ಕೆ ಬಂತು. ಅಂದ್ರೆ ನಮ್ಮ ಎಲ್ಲ ವ್ಯಾಲ್ಯೂಗಳು ಕೂಡ ಕಾಲಾನುಕ್ರಮದಲ್ಲಿ ಅದು ಡಿಜನರೇಟ್ ಆಗ್ತಾ, ತೆಳುವಾಗ್ತಾ, ಅದು ಡೈಲ್ಯೂಟ್ ಆಗ್ತಾ ಹೋಗ್ತಾ ಇರುವುದನ್ನು ನಾವು ನೋಡ್ತಾ ಬಂದಿದ್ದೇವೆ. ಹಾಗೆಯೇ ಈ ಬೌದ್ಧರು ಇರ್ಬೋದು, ಜೈನರಿರ್ಬೋದು, ಶಾಕ್ತರಿರ್ಬೋದು, ಶೈವರಿರ್ಬೋದು, ವೈಷ್ಣವರಿರ್ಬೋದು, ಇವರೆಲ್ಲರೂ ಕೂಡ ತಾವು ತಾವು ನಂಬಿಕೊಂಡ ಮಾತುಗಳಿಗೆ, ಸಿದ್ಧಾಂತಗಳಿಗೆ, ತತ್ವಗಳಿಗೆ, ಸೂತ್ರಗಳಿಗೆ ಅನುಗುಣವಾಗಿ ಬದುಕ್ತಾ ಇದ್ದಂತ ಒಂದು ಕಾಲ ಇತ್ತು. ಆದ್ರೆ ಅದು ಹೋಗ್ತಾ ಹೋಗ್ತಾ ಹೇಗೆ ಆಯ್ತು ಅಂತ ಹೇಳಿದ್ರೆ, ನಾನು ಇನ್ನೊಬ್ಬನನ್ನ ವಾದದಿಂದ ಗೆದ್ದರೆ ಸಾಕು, ಆದ್ರೆ ನಾನು ಅದನ್ನ ಬದುಕಿ ತೋರಿಸಬೇಕಾಗಿಲ್ಲ ಅನ್ನುವ ಮಟ್ಟಕ್ಕೆ ಬಂತು.
ಹಾಗಾಗಿ ಒಬ್ಬ ಭಕ್ತಿಯ ಲವಲೇಶ ಇಲ್ಲದವನು ಕೂಡ ಭಕ್ತಿಯ ಬಗ್ಗೆ ವಾದ ಮಾಡಿ ಗೆಲ್ಲಬಹುದು. ಅದೇ ರೀತಿಯಲ್ಲಿ ವೇದಗಳ ಬಗ್ಗೆ ಯಾವ ರೀತಿಯ ಒಂದು ನಂಬಿಕೆ ಇಲ್ಲದವನು ಕೂಡ ವೇದಗಳ ಪರವಾಗಿ ವಾದ ಮಾಡಿ ಗೆಲ್ಲಬಹುದು ಅನ್ನುವ ಹಂತಕ್ಕೆ ನಮ್ಮಲ್ಲಿ ಆ ಒಂದು ಡಿಜನರೇಷನ್ ಆಯ್ತು. ಅಂದ್ರೆ ತತ್ವ ಹಿಂದೆ ಹೋಯ್ತು, ವ್ಯಾಲ್ಯೂಗಳು ಹಿಂದೆ ಹೋಯ್ತು, ನಂಬಿಕೆ ಶ್ರದ್ಧೆಯ ಭಾಗ ಹಿಂದೆ ಹೋಯ್ತು, ಕೇವಲ ವಾದದ ಸಲಕರಣೆಗಳು ಮಾತ್ರ ಉಳ್ಕೊಂಡಿತ್ತು. ಹೀಗೆ ಆದದ್ದು ಕೇವಲ 16, 17, 18ನೇ, 20ನೇ ಶತಮಾನದಲ್ಲಿ ಅಲ್ಲ, 8ನೇ ಶತಮಾನದಲ್ಲೇ ಈ ರೀತಿಯ ಒಂದು ತೆಳುವಾಗುವಿಕೆ ಅಥವಾ ಈ ಒಂದು ಡೈಲ್ಯೂಷನ್ ಆಗಿದೆ ಅನ್ನೋದನ್ನ ಈ ನಾಟಕ ಬಹಳ ಚೆನ್ನಾಗಿ ತೋರಿಸ್ತಾ ಇದೆ. ಬೌದ್ಧರ ಬೂಟಾಟಿಕೆ ಯಾವ ರೀತಿ ಇತ್ತು, ಅವರು ಏನು ನಮ್ಮ ವೈರಾಗ್ಯ ಅಂತ ಹೇಳ್ಕೊಂಡು ನಾವು ಎಲ್ಲವನ್ನು ಬಿಟ್ಟಿದ್ದೇವೆ ಅಂತ ಹೇಳ್ಕೊಂಡು ಯಾವ ರೀತಿಯ ಭೋಗ ಜೀವನವನ್ನು ಮಾಡ್ತಾ ಇದ್ರು. ಜೈನರು ನಾವು ಯಾವ ರೀತಿಯ ಹಿಂಸೆಯನ್ನು ಮಾಡೋದಿಲ್ಲ ಅಥವಾ ನಾವು ಯಾವ ರೀತಿಯ ಹೆಚ್ಚುವರಿ ಸಂಪತ್ತನ್ನ ಶೇಖರಣೆ ಮಾಡೋದಿಲ್ಲ ಅಂತ ಹೇಳಿಕೊಂಡು ಯಾವ ರೀತಿಯ ಒಂದು ವಿಲಾಸಿ ಜೀವನವನ್ನು ನಡೆಸ್ತಾ ಇದ್ರು. ಈ ರೀತಿಯ ವೈರುಧ್ಯಗಳನ್ನ, ವಿರೋಧಾಭಾಸಗಳನ್ನ ಈ ನಾಟಕ ತೋರಿಸುವ ಕೆಲಸವನ್ನು ಕೂಡ ಮಾಡ್ತದೆ. ಅಂದ್ರೆ ಒಂದು ಕಡೆಯಲ್ಲಿ ಅದು ವಾದಿವಾದಿಗಳ ನಡುವೆ ನಡೆಯುವಂತಹ ಆ ಒಂದು ವಾದಗಳ ವೈಖರಿಯನ್ನು ತೋರಿಸುವುದರ ಜೊತೆಗೆ ವಾದ ಮತ್ತು ಬದುಕು ಇದೆರಡರ ಮಧ್ಯೆ ಬಂದಂತಹ ಒಂದು ಅಂತರವನ್ನು ಕೂಡ ತೋರಿಸುವ ಕೆಲಸವನ್ನು ಮಾಡುತ್ತದೆ. ಇದನ್ನ ಬರೆದಂತಹ ಜಯಂತ ಭಟ್ಟ ಆತ ಬಹಳ ವಿಲಕ್ಷಣವಾದಂತಹ ವಿಶಿಷ್ಟವಾದಂತಹ ಒಂದು ವ್ಯಕ್ತಿತ್ವ ಅಂತ ನನಗನಿಸ್ತದೆ. ಅದರ ಬಗ್ಗೆ ಆಚಾರ್ಯರು ಬಹಳ ಅವರು ಅವರ ಯೂಟ್ಯೂಬ್ನಲ್ಲೂ ಕೂಡ ಮಾತಾಡಿದ್ದಾರೆ ಮತ್ತು ಇದರ ಪ್ರಸ್ತಾವನೆಯಲ್ಲೂ ಕೂಡ ಬರೆದಿದ್ದಾರೆ. ಆದ್ರೆ ಒಂದು ಏನು ಅಂತ ಹೇಳಿದ್ರೆ, ಈ ವ್ಯಕ್ತಿ ಮತ್ತು ಇವನ ಪೂರ್ವಜರು, ಜಯಂತ ಭಟ್ಟನ ಪೂರ್ವಜರು ಅವರು ಬಂಗಾಳದಿಂದ ಬಂದರು ಅಂತ ಹೇಳಿ ಒಂದು ಕಡೆಯಲ್ಲಿ ನಾನು ಅದರ ರೆಫರೆನ್ಸ್ ಅನ್ನು ನೋಡಿದೆ. ಬಂಗಾಳದ ಪಂಡಿತರು ಅಂತ ಹೇಳಿ ಅಲ್ಲಿಂದ ಬಂದು ಅವರು ಕಾಶ್ಮೀರದಲ್ಲಿ ನೆಲೆಸಿದ್ರು. ಕಾಶ್ಮೀರದಲ್ಲಿ ನೆಲೆಸಿದ ಮೇಲೆ ಆ ಒಂದು ವಂಶದಲ್ಲಿ ಬಂದಂತಹ ಒಬ್ಬ ವ್ಯಕ್ತಿ, ಅವನು ಶಕ್ತಿಸ್ವಾಮಿ ಅಂತ ಹೇಳಿ, ಅವನು ಲಲಿತಾದಿತ್ಯ ಮುಕ್ತಾಪೀಡ ಅಂತ ಹೇಳಿ ಕಾರ್ಕೋಟ ವಂಶ ನಿಮ್ಗೆಲ್ಲ ಗೊತ್ತಿದೆ. ಕಾರ್ಕೋಟ ವಂಶ ಅಂತ ಹೇಳಿದ್ರೆ ಕಾಶ್ಮೀರವನ್ನು ಆಳಿದಂತಹ ಅನೇಕ ಅನೇಕ ದಶಕಗಳ ಕಾಲ ಆಳಿದಂತಹ ಒಂದು ರಾಜವಂಶ. ಆ ರಾಜವಂಶದ ಅತ್ಯಂತ ಪ್ರಸಿದ್ಧನಾದ ರಾಜ ಲಲಿತಾದಿತ್ಯ, ಅವನ ಅಮಾತ್ಯನಾಗಿ ಕೂಡ ಈ ವಂಶದ, ಅಂದ್ರೆ ಈ ಜಯಂತ ಭಟ್ಟನ ವಂಶದ ಒಬ್ಬ ಪೂರ್ವಜ ಅಮಾತ್ಯನಾಗಿ ಕೆಲಸ ಮಾಡಿದ್ದಾನೆ ಅನ್ನೋ ಒಂದು ವಿವರಗಳು ಕೂಡ ನಮಗೆ ಸಿಗ್ತದೆ. ಹಾಗಾಗಿ ಜಯಂತ ಭಟ್ಟ ಆತ ಏನು ಬಡತನದಲ್ಲಿ ಹುಟ್ಟಿದವನಲ್ಲ, ಬಹುಶಃ ಒಳ್ಳೆಯ ಒಂದು ವ್ಯವಸ್ಥಿತವಾದಂತ ಮೇಲ್ ಮಧ್ಯಮ ಅಂತ ಹೇಳ್ಬೋದು ಅಥವಾ ಮೇಲ್ವರ್ಗ ಅಂತ ಹೇಳ್ಬೋದು, ಅಂತಹ ಒಂದು ಕುಟುಂಬದಲ್ಲಿ ಹುಟ್ಟಿದಂತ ಜಯಂತ ಭಟ್ಟ ಎಲ್ಲ ದರ್ಶನಗಳನ್ನು ಕೂಡ ಓದಿಕೊಂಡು ಆ ದರ್ಶನಗಳಲ್ಲಿ ಇರುವಂತಹ ನ್ಯೂನತೆಗಳನ್ನ ಅವನು ನೋಡಿ ಅವುಗಳನ್ನ ವೇದ ಹೇಗೆ ಪರಿಹಾರ ಮಾಡುತ್ತದೆ ಅಥವಾ ವೇದ ಅವುಗಳನ್ನ ಆ ಒಂದು ನ್ಯೂನತೆಗಳನ್ನ ಹೇಗೆ ಎತ್ತಿ ತೋರಿಸ್ತದೆ ಅನ್ನೋದನ್ನ ಬಹಳ ಚೆನ್ನಾಗಿ ಅಧ್ಯಯನ ಮಾಡಿದ್ದ ಅನ್ನೋದು ನಮಗೆ ಗೊತ್ತಾಗ್ತದೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಅವನು ಬಹಳ ದೊಡ್ಡ ಹೆಸರನ್ನು ಮಾಡಿದ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಅವನನ್ನ ನವವೃತ್ತಿಕಾರ ಅಂತ ಕೂಡ ಕರೀತಾರೆ. ತುಂಬಾ ಸಣ್ಣ ವಯಸ್ಸಿನಲ್ಲೇ ಅವನು ವಾರ್ತಿಕವನ್ನ ಬರೆದು ಅಷ್ಟಾಧ್ಯಾಯಿಗೆ ವಾರ್ತಿಕವನ್ನು ಬರೆದ ಅಂತ ಹೇಳ್ತಾರೆ. ಹಾಗೆ ವಾರ್ತಿಕವನ್ನು ಬರೆದು ನವವೃತ್ತಿಕಾರ ಅಂತ ಬಹಳ ಸಣ್ಣ ವಯಸ್ಸಿನಲ್ಲೇ ಗುರುತಿಸಿಕೊಂಡವನು, ದೊಡ್ಡ ಪಂಡಿತನಾಗಿ ಕೆಲಸ ಮಾಡಿದವನು. ಅವನು ತನ್ನ ಕಾಲದಲ್ಲಿದ್ದಂತಹ ಈ ಡಂಬಾಚಾರಗಳ ಬಗ್ಗೆ, ವಾದವಾದಗಳ ನಡುವೆ ಇದ್ದಂತಹ ಆ ಒಂದು ಪೊಳ್ಳು ತನಗಳ ಬಗ್ಗೆ ಮತ್ತು ನಿಜಕ್ಕೂ ಯಾವುದು ಸ್ಥಾಪನೆ ಆಗಬೇಕು ನಮ್ಮ ಕಾಲದಲ್ಲಿ, ಯಾವ ಮೌಲ್ಯಗಳು ಸ್ಥಾಪನೆ ಆಗಬೇಕು ಅನ್ನೋದನ್ನ ಆತ ಅಂದುಕೊಂಡಿದ್ದ ಅದರ ಬಗ್ಗೆ, ಇದೆಲ್ಲವನ್ನು ಇಟ್ಟುಕೊಂಡು ಆತ ಈ ಆಗಮಡಂಬರ ಅನ್ನುವ ನಾಟಕವನ್ನ ಬರೀತಾನೆ. ಇದು ನಾನಾಗಲೇ ಹೇಳಿದ ಹಾಗೆ ಯಾವುದೇ ರಸಗಳಿಲ್ಲದ, ಆದರೆ ಅತ್ಯಂತ ರಸಭರಿತವಾದ, ಯಾಕಂದ್ರೆ ನಿಜಕ್ಕೂ ಈ ವಾದಗಳಲ್ಲಿ ಅಥವಾ ಈ ಚರ್ಚೆಗಳಲ್ಲಿ ಆಸಕ್ತಿ ಇರುವವರಿಗೆ ಬಹಳ ಒಳ್ಳೆಯ ಒಳನೋಟಗಳನ್ನು ಕೊಡುವಂತಹ ಒಂದು ನಾಟಕ ಕೃತಿ. ಅಂತಹ ಒಂದು ಕೃತಿಯನ್ನ ಜಯಂತ ಭಟ್ಟ ಬರೆದಿದ್ದಾನೆ. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತಹ ವಿಚಾರವನ್ನ ನಾವು ನೋಡ್ಬೇಕು. ನಮ್ಮ ದೇಶದಲ್ಲಿ ಈ ರೀತಿಯ ಮತಸ್ಥಾಪನೆ ಆದದ್ದು ಅಥವಾ ನನ್ನ ಅಭಿಪ್ರಾಯವನ್ನ ನಾನು ನಿಮಗೆ ಹೇಳ್ತೇನೆ, ನನ್ನ ಅನಿಸಿಕೆಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ತೇನೆ ಅಂತ ಹೇಳುವಂತ ಈ ಒಂದು ಪದ್ಧತಿ, ಸಂಪ್ರದಾಯ, ಅದು ಯಾವತ್ತೂ ಕೂಡ ಕತ್ತಿ ಹಿಡಿಯುವ ಕೆಲಸಕ್ಕೆ ಹೋಗಲಿಲ್ಲ. ಇದರ ಈ ಒಂದು ನಾಟಕ ಕೃತಿಯ ಇಂಗ್ಲಿಷ್ ಅನುವಾದ, ಅದರ ಹೆಸರು ಮಚ್ ಆಡೋ ಅಬೌಟ್ ರಿಲಿಜಿಯನ್ ಅಂತ ಹೇಳಿ, ರಿಲಿಜನ್, ರಿಲಿಜಿಯನ್ಸ್, ರಿಲಿಜನ್. ಸೊ ಅಲ್ಲಿ ಅವರು ರಿಲಿಜನ್ ಅನ್ನೋದನ್ನ ಇಲ್ಲಿಯ ಮತ ಅನ್ನುವ ಅರ್ಥದಲ್ಲಿ ತೆಗೆದುಕೊಂಡಿದ್ದಾರೆ. ಆದರೆ ರಿಲಿಜನ್ನಿಗೂ ಮತಗಳಿಗೂ ಇರುವಂತಹ ವ್ಯತ್ಯಾಸ ಏನು ಅನ್ನೋದು ಬಹಳಷ್ಟು ಮಂದಿಗೆ ಇವತ್ತು ನಮಗೆ ಗೊತ್ತಿದೆ. ನಾವು ಒಂದಾನೊಂದು ಕಾಲದಲ್ಲಿ ಧರ್ಮ ಮತ್ತು ಮತ ಎರಡು ಒಂದೇ ಅನ್ನೋ ರೀತಿಯಲ್ಲಿ ನಾವು ಸಮೀಕರಣ ಮಾಡಿ ಮಾತಾಡ್ತಾ ಇದ್ದೆವು, ಅಥವಾ ಧರ್ಮ ಮತ್ತು ರಿಲಿಜನ್ ಎರಡು ಒಂದೇ ಅನ್ನೋ ರೀತಿಯಲ್ಲಿ ಸಮೀಕರಣ ಮಾಡಿ ಮಾತಾಡ್ತಾ ಇದ್ದೆವು. ಆಮೇಲೆ ಗೊತ್ತಾಯ್ತು ನಮಗೆ, ಇಲ್ಲ, ಧರ್ಮ ಬೇರೆ, ರಿಲಿಜನ್ ಬೇರೆ ಅಂತ ಗೊತ್ತಾಯ್ತು. ಆಮೇಲೆ ರಿಲಿಜನ್ ಮತ್ತು ಮತ ಎರಡು ಒಂದೇ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದೆವು, ಅದು ಸರಿಯಲ್ಲ, ಮತ ಅನ್ನೋದು ಬೇರೆ, ಮತ ಅಂತ ಅದು ಹುಟ್ಟಿದ್ದೇ ಭಾರತದಲ್ಲಿ, ಭಾರತೀಯ ನೆಲದಲ್ಲಿ. ರಿಲಿಜನ್ ಅಂತ ಹೇಳುವಂಥದ್ದು ಅದು ಪಾಶ್ಚಾತ್ಯ ನೆಲದಲ್ಲಿ ಹುಟ್ಟಿದ್ದು ಅನ್ನೋದು ಇತ್ತೀಚೆಗೆ, ತುಂಬಾ ಇತ್ತೀಚೆಗೆ ಗೊತ್ತಾಗಿದೆ. ಇದರಲ್ಲಿ ಬಹಳ ಮುಖ್ಯವಾದ ಒಂದು ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ರಿಲಿಜನ್ ಹುಟ್ಟಿದ್ದು ಪಾಶ್ಚಾತ್ಯ ನೆಲದಲ್ಲಿ ಹೌದು, ಅದರ ಜೊತೆಗೆ ರಿಲಿಜನ್ ತನ್ನ ವಿಸ್ತರಣೆಗೆ ಬಳಸಿಕೊಂಡದ್ದು ಏನನ್ನು ಅಂತ ಹೇಳಿದ್ರೆ ಹಿಂಸಾಚಾರವನ್ನ. ನಾನು ನನ್ನ ಅಭಿಪ್ರಾಯವನ್ನು ಹೇಳ್ತೇನೆ, ನಾನು ನನ್ನ ಧೋರಣೆಯನ್ನ, ನನ್ನ ಆಜ್ಞೆಯನ್ನ, ನನ್ನ ಆದೇಶವನ್ನ ಹೇಳ್ತೇನೆ, ಅದನ್ನು ನೀನು ಒಪ್ಪಿಕೊಳ್ಳದೆ ಹೋದ್ರೆ ನಿನ್ನ ತಲೆ ಕಡಿತೇನೆ ಅಂತ ಹೇಳಿ ಒಂದು ಕೈಯಲ್ಲಿ ಖಡ್ಗ, ಒಂದು ಕೈಯಲ್ಲಿ ಪುಸ್ತಕವನ್ನು ಹಿಡಿದುಕೊಂಡು ಹೊರಟ ರಿಲಿಜನ್ಗಳು ಮತ್ತು ಅದಕ್ಕೆ ತದ್ವಿರುದ್ಧವಾದ ರೀತಿಯಲ್ಲಿ ಕತ್ತಿಯ ಒಂದು ಸಂಪರ್ಕವೇ ಇಲ್ಲದೆ, ಹಿಂಸೆಯ ರಕ್ತದ ಸಂಪರ್ಕವೇ ಇಲ್ಲದೆ, ಕೇವಲ ವಾದಗಳ ಮೂಲಕವೇ ಅನಿಸಿಕೆಯ, ಅಭಿಪ್ರಾಯದ, ಸಿದ್ಧಾಂತದ ಒಂದು ಪ್ರಸರಣವನ್ನ ಮಾಡಿದಂತ ದೇಶ ಅದು ಭಾರತ ಮಾತ್ರ. ಇಡೀ ನಾಟಕದಲ್ಲಿ ಒಂದು ಹೆಣ ಕೂಡ ಬೀಳೋದಿಲ್ಲ.
ಬೇಂದ್ರೆ ಅವರು ಹೇಳ್ತಾರೆ ಅವರ ಸಾಯುವ ಆಟ ನಾಟಕದಲ್ಲಿ, ಈ ನಾಟಕದಲ್ಲಿ ಒಂದೇ ಒಂದು ಹೆಣ ಬೀಳುತ್ತೆ, ಪ್ರೇಕ್ಷಕರು ದಯಮಾಡಿ ಅದನ್ನ ತಾಳಿಕೊಳ್ಬೇಕು ಅಂತ ಹೇಳ್ತಾರೆ. ಆದ್ರೆ ಈ ಜಯಂತ ಭಟ್ಟನ ಈ ನಾಟಕದಲ್ಲಿ ಒಂದು ಹೆಣವೂ ಬೀಳೋದಿಲ್ಲ. ಆದ್ರೆ ಎಲ್ಲ ಪ್ರತಿ ಪುಟದಲ್ಲೂ ಕೂಡ ವಾದ ಪ್ರತಿವಾದಗಳು, ಚರ್ಚೆಗಳು, ವಾಗ್ಯುದ್ಧಗಳು ಎಲ್ಲವೂ ಕೂಡ ನಡೀತವೆ. ಸೊ ಈ ಒಂದು ಅಂಶವನ್ನ, ಇದು ಈ ಒಂದು ವೈಶಿಷ್ಟ್ಯವನ್ನ ತೋರಿಸೋದಕ್ಕೋಸ್ಕರವಾಗಿ ಆದ್ರೂ ಕೂಡ ನಾವು ಈ ಪುಸ್ತಕವನ್ನ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ತಲೆಮಾರಿಗೆ ನಾವು ಇದನ್ನು ಓದಿಸಬೇಕಾಗಿದೆ. ಈ ದೇಶದಲ್ಲಿ ಚರ್ಚೆಗಳ, ವಾದಗಳ, ಬೌದ್ಧಿಕವಾದಂತಹ ಒಂದು ಸಂವಾದದ ಒಂದು ಸನ್ನಿವೇಶ ಹೇಗಿತ್ತು ಅನ್ನೋದನ್ನ ನಾವು ತೋರಿಸ್ಬೇಕಾಗಿದೆ. ಮತ್ತು ಅದರಲ್ಲಿ ನನಗೆ ಕೆಲವು ಅನೇಕ ಸೂಕ್ಷ್ಮಗಳಿದ್ದಾವೆ ಈ ನಾಟಕದ ಒಳಗೆ. ಅಲ್ಲಿ ನೋಡಿ, ಅಲ್ಲಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಜೈನರ ಜೊತೆ ಆ ನಾಯಕ ಸಂಕರ್ಷಣ ಅವನು ವಾದ ಮಾಡಿ ಗೆಲ್ತಾನೆ, ಬೌದ್ಧರ ಜೊತೆ ವಾದ ಮಾಡಿ ಗೆಲ್ತಾನೆ. ಆದ್ರೆ ಕೊನೆಗೆ ಅವನು ನೀಲಾಂಬರರ ಜೊತೆಗೆ ವಾದ ಮಾಡೋದಕ್ಕೆ ಬಂದಾಗ ಅವನ ಜೊತೆ ಶೈವರು ನಿಲ್ತಾರೆ. ಅಂದ್ರೆ ಅವನು ಅಲ್ಲಿ ನಾಟಕದ ಒಳಗೆ ಏನು ತೋರಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ, ನೀನು ವಾದ ಮಾಡಬೇಕು ಹೌದು, ಆದ್ರೆ ನಿನಗೆ ಜಗತ್ತೇ ನಿನ್ನ ವಿರೋಧ ಅಲ್ಲ, ಜಗತ್ತೇ ನಿನಗೆ ಶತ್ರುಗಳಲ್ಲ. ಅಲ್ಲಿ ನಿನ್ನ ಭಾರತೀಯ ಏನು ವೇದದ ಸಾರವನ್ನ ಒಪ್ಪಿಕೊಂಡಂತಹ ಕೆಲವು ಧರ್ಮಗಳು ಯಾವುದಿದ್ದಾವೆ ಅಥವಾ ಮತಗಳು ಯಾವುದಿದ್ದಾವೆ, ಅವುಗಳನ್ನ ನೀನು ಕೂಡ ಒಪ್ಪಿಕೊಳ್ಳಬೇಕು ಅನ್ನುವ ಸಂದೇಶವನ್ನು ಕೂಡ ಬಹುಶಃ ಅವನು ಕೊಡ್ತಾ ಇದ್ದಾನೆ. ನೀಲಾಂಬರರ ಜೊತೆಗೆ ಅಥವಾ ಚಾರ್ವಾಕರ ಜೊತೆಗೆ ವಾದ ಮಾಡುವಾಗ ಶಾಕ್ತರು ಅವನ ಜೊತೆ ನಿಲ್ತಾರೆ, ಶೈವರು ಅವನ ಜೊತೆ ನಿಲ್ತಾರೆ. ಶೈವರಿಗೂ ವೈದಿಕರಿಗೂ ಜಗಳ ಇರಬಹುದು ಅಥವಾ ಶೈವರಿಗೂ ಮೀಮಾಂಸಕರಿಗೂ ಜಗಳ ಇರಬಹುದು. ಆದ್ರೆ ಚಾರ್ವಾಕರು ಬಂದಾಗ ಶೈವರು ಮೀಮಾಂಸಕರು ಒಟ್ಟಿಗೆ ಸೇರಿ ಆ ಚಾರ್ವಾಕನನ್ನು ಸೋಲಿಸುವಂತ ಒಂದು ಕಥೆಯನ್ನು ಕೂಡ ನಾವಿಲ್ಲಿ ನೋಡ್ತೇವೆ. ಈ ರೀತಿಯ ಒಳಹುಗಳು ಇರುವಂತಹ ಒಟ್ಟಾರೆ ಭಾರತೀಯ ಬೌದ್ಧಿಕ ಚರ್ಚೆಗಳು ಯಾವ ರೀತಿ ಆಗ್ತಾ ಇತ್ತು ಅನ್ನೋದನ್ನ ಅತ್ಯಂತ ಸುಂದರವಾಗಿ ದೃಶ್ಯಮಯವಾಗಿ ತೋರಿಸ್ತಾ ಇರುವಂತಹ ಈ ಒಂದು ನಾಟಕ ಇದು ಬಹುಶಃ ವಿಜಯಸಿಂಹ ಮತ್ತು ಆ ರೀತಿಯ ಶಾಸ್ತ್ರೀಯ ಅಧ್ಯಯನ ಮಾಡಿದ ವಿದ್ವಾಂಸರು ಮಾತ್ರ ಅನುವಾದ ಮಾಡಬಹುದಾದ ಪುಸ್ತಕ. ಹಾಗಾಗಿ ನಮ್ಮಂಥವ್ರು, ನಾವೆಲ್ಲ ತೀರ್ಥಕಾಕಗಳು, ನಮ್ಮಂಥವ್ರು ಕೈ ಹಾಕಬಾರ್ದು ಇಂತಹ ಅನುವಾದಕ್ಕೆ, ಯಾಕಂದ್ರೆ ಅದು ಅನುವಾದ ಹೋಗಿ ಅನರ್ಥ ಆಗ್ತದೆ. ಹಾಗಾಗಿ ಅವರು ಬಹಳ ಶಾಸ್ತ್ರೀಯವಾಗಿ ಎಲ್ಲ ಶಾಸ್ತ್ರ ಗ್ರಂಥಗಳನ್ನ, ಪುರಾಣಗಳನ್ನ, ಭಗವದ್ಗೀತೆಯನ್ನ, ಭಾರತ ಮತ್ತು ರಾಮಾಯಣಗಳನ್ನ ಮತ್ತು ಶಾಸ್ತ್ರ ಗ್ರಂಥಗಳನ್ನ ಅಧ್ಯಯನ ಆಗಿರೋದ್ರಿಂದ ಅವರು ಈ ಒಂದು ಅನುವಾದದ ಮೂಲಕ ಮೂಲ ಕೃತಿಗೆ ಅತ್ಯಂತ ಸಮುಚಿತವಾದ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇಂತಹ ರಸಹೀನವಾದ ಮತ್ತು ರಸಭರಿತವಾದ ಯಾಕಂದ್ರೆ ರಸ ಇರುವ ಕಡೆ ಎಲ್ಲರೂ ಅನುವಾದ ಮಾಡ್ತಾರೆ. ಅಭಿಜ್ಞಾನ ಶಾಕುಂತಲವನ್ನು 10 ಜನ ಅನುವಾದ ಮಾಡ್ತಾರೆ, ಅದಲ್ಲ. ಆದ್ರೆ ನಿಜವಾಗಿಯೂ ಕನ್ನಡಕ್ಕೆ ಮತ್ತು ಭಾರತೀಯ ಭಾಷೆಗಳಿಗೆ ಬರಬೇಕಾದ ಇಂತಹ ಕೃತಿಗಳ ಅನುವಾದ ಕಾರ್ಯವನ್ನ ವಿಜಯಸಿಂಹ ಮತ್ತು ಅವರಂತಹ ಅನೇಕ ವಿದ್ವಾಂಸರು ಎತ್ತಿಕೊಳ್ಳಲಿ, ಆ ಮೂಲಕ ಕನ್ನಡ ಕೂಡ ಶ್ರೀಮಂತವಾಗಲಿ ಅಂತ ನಾನು ಬಯಸ್ತಾ ನನ್ನ ಮಾತುಗಳಿಗೆ ಸಹನೆಯಿಂದ ಕಿವಿಗಳನ್ನು ಕೊಟ್ಟ ನಿಮ್ಮೆಲ್ಲರಿಗೂ ನಮಸ್ಕಾರವನ್ನು ಮಾಡ್ತೇನೆ.